ತೆಂಗಿನ ಮರಕ್ಕೆ ಸಿಡಿಲು ಹೊಡೆದು ಹೊತ್ತಿ ಉರಿದಿದೆ ಮರವೊಂದು. ವಿಜಯನಗರದ ಹಿರೇಹಡಗಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಅವಾಂತರಗಳಾಗಿದೆ ಮಳೆಯಿಂದಾಗಿ. ತೆಂಗಿನ ಮರಕ್ಕೆ ಸಿಡಿಲು ಹೊಡೆದಿದೆ. ವಿಜಯನಗರ ಜಿಲ್ಲೆ ಹಿರೇಹಡಗಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ವಿದ್ಯುತ್ ತಂತಿ ಮೇಲ್ಭಾಗದಲ್ಲಿ ಕಾಣಿಸಿಕೊಂಡಿದೆ ಬೆಂಕಿ. ಸ್ಥಳಕ್ಕೆ ಆಗಮಿಸಿ ಬೆಂಕಿಯನ್ನ ನಂದಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ. ಹಿರೇಹಡಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ನೋಡಿ, ಅಲ್ಲಲ್ಲಿ ಸಿಡಿಲುಗಳು ಬೀಳ್ತಾ ಇರ್ತವೆ, ಸಾಕಷ್ಟು ಸಾವುಗಳು ಕೂಡ ಸಂಭವಿಸ್ತಾ ಇರ್ತವೆ. ತೆಂಗಿನ ಮರ ಇರುತ್ತಲ್ವ, ಅದಕ್ಕೆ ಜಾಸ್ತಿ ಸಿಡಿಲುಗಳು ಹೊಡೆಯೋದು. ವಿದ್ಯುತ್ ತಂತಿ ಮೇಲ್ಭಾಗದಲ್ಲಿ ಬೆಂಕಿ ಕಾಣಿಸಿಕೊಳ್ತು. ನೋಡ್ತಾ ಇದ್ದೀವಿ ನಾವು, ತೆಂಗಿನ ಮರ ಅದು ಯಾರೋ ಬೆಂಕಿ ಇಟ್ಟಿದ್ದಲ್ಲ ಅಥವಾ ಶಾರ್ಟ್ ಸರ್ಕ್ಯೂಟ್ ಅಲ್ಲ, ಸಿಡಿಲು ಬಡಿದು ಈ ರೀತಿಯಾಗಿ ಬೆಂಕಿ ಹೊತ್ಕೊಳ್ತು ಕಂಪ್ಲೀಟ್ ಆಗಿ. ಅಲ್ಲಿ ಸುತ್ತಮುತ್ತಲು ಮನೆಗಳಿದ್ವು, ಆತಂಕ ಸೃಷ್ಟಿಯಾಗಿತ್ತು, ಎಲ್ಲೇ ನಮ್ಮ ಮನೆಗಳಿಗೆ ಬೆಂಕಿ ಹೊತ್ಕೊಂಡ್ಬಿಡುತ್ತೋ ಅಂತ.
ಗ್ಯಾರಂಟಿ ಗ್ಯಾರಂಟಿ ಮನೆ ಮೇಲೆ ಬೀಳೋದು ಈಗ. ಆದ್ರೆ ಮಳೆ ಬಂದು ನಂತೈತಿ.
ಅಗ್ನಿಶಾಮಕ ಸಿಬ್ಬಂದಿ ಬಂದರು, ಬೆಂಕಿಯನ್ನ ನಂದಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ.
ಮನೆ ಐತಲ್ಲೋ ರವೀಂದ್ರಪ್ಪನವ್ರದ್ದು.
ಇದು ವಿಜಯನಗರ ಜಿಲ್ಲೆ ಹಿರೇಹಡಗಲಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ. ಕೆಲಕಾಲ ಆತಂಕದ ವಾತಾವರಣ ನಿರ್ಮಾಣ ಆಗಿತ್ತು. ಆ ಬೆಂಕಿ ಏನಾದರೂ ಅಲ್ಲಿ ವಿದ್ಯುತ್ ಕಂಬ ಇದೆ, ಲೈನ್ಗಳಿದ್ವು, ಅದಕ್ಕೇನಾದರೂ ಹೊತ್ಕೊಂಡು ಮತ್ತೇನಾದರೂ ಅನಾಹುತಗಳಾಗಬಹುದಾ ಅನ್ನುವಂಥ ಸಂಶಯ ಕೂಡ ಇತ್ತು. ಅಲ್ಲಿ ಅಗ್ನಿಶಾಮಕ ಸಿಬ್ಬಂದಿ ಬಹಳ ಕಷ್ಟಪಟ್ಟರು.
ಗ್ಯಾರಂಟಿ ಗ್ಯಾರಂಟಿ ಮನೆ ಮೇಲೆ ಬೀಳೋದು ಈಗ. ಆದ್ರೆ ಮಳೆ ಬಂದು ನಂತೈತಿ.
ನೋಡಿ, ಅದು ತೆಂಗಿನ ಮರ ಅಂದರೆ ಸಿಕ್ಕಾಪಟ್ಟೆ ಹೈಟ್ ಇರುತ್ತೆ, ಏಣಿ ಹಾಕ್ಕೊಂಡು ಯಾರ್ದೋ ಮನೆ ಮೇಲೆ ನಿಂತ್ಕೊಂಡು ನೀರು ಬಿಡ್ತಾ ಇದ್ದಾರೆ.
ಮನೆ ಐತಲ್ಲೋ ರವೀಂದ್ರಪ್ಪನವ್ರದ್ದು.
ನೋಡಿ, ಅಲ್ಲಿ ಬೆಂಕಿ ನಂದಿಸ್ತಾ ಇದ್ದಾರೆ ಕಂಪ್ಲೀಟ್ ಆಗಿ. ಸ್ವಲ್ಪ ಸವಾಲಿನ ಕೆಲಸ ಆಯಿತು ಆರಂಭದಲ್ಲಿ. ಅಕ್ಕಪಕ್ಕದಲ್ಲಿ ಮನೆಗಳಿದ್ದಿದ್ದರಿಂದಾಗಿ ಸಹಜವಾಗಿ ಗ್ರಾಮಸ್ಥರು ಕೂಡ ಭಯಪಟ್ಟಿದ್ರು, ಮನೆಯಿಂದ ಹೊರಗಡೆ ಓಡಿ ಬಂದಿದ್ರು. ನಿರಂತರವಾಗಿ ಮಿಂಚು ಬರ್ತಾನೆ ಇತ್ತು, ಅಲ್ಲಿ ಸಿಡಿಲುಗಳು ಬೀಳ್ತಾನೆ ಇತ್ತು. ಬಟ್ ಈಗ ಪ್ರಾಣದ ಹಂಗನ್ನು ತೊರೆದು ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ಸಿಬ್ಬಂದಿ.
ಗ್ಯಾರಂಟಿ ಗ್ಯಾರಂಟಿ ಮನೆ ಮೇಲೆ ಬೀಳೋದು ಈಗ. ಆದ್ರೆ ಮಳೆ ಬಂದು ನಂತೈತಿ. ಹಾಂ, ಮನೆ ಐತಲ್ಲೋ ರವೀಂದ್ರಪ್ಪನವ್ರದ್ದು.
ಸಾಮಾನ್ಯ
ಗ್ಯಾರಂಟಿ ಗ್ಯಾರಂಟಿ ಮನೆ ಮೇಲೆ ಬೀಳೋದು ಈಗ. ಆದ್ರೆ ಮಳೆ ಬಂದು ನಂತೈತಿ.